ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, ಕೃಷಿ ಖುಷಿ ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ತುಂಬ ಕೃಷಿಕರಿಗೆ ಒಂದು ಸಮಸ್ಯೆ ಏನಂತ ಹೇಳಿದರೆ, ಅಡಿಕೆ ತೋಟದ ಒಳಗಡೆ ಬಾಳೆ ಅಥವಾ ಬೇರೆ ಯಾವುದೇ ಕೃಷಿ ನೆಟ್ಟರೂ ಕೂಡ ಅದು ಗೊಬ್ಬರ ತಿಂತದೆ ಅಂತ. ಮೊನ್ನೆ ಒಬ್ಬರು ನನ್ನ ಸ್ನೇಹಿತರೊಬ್ಬರು ತೋಟ ನೋಡಲಿಕ್ಕೆ ಬಂದಿದ್ದರು. ಅವರು ಹೇಳಿದರು, ನನ್ನ ತೋಟದಲ್ಲಿ ಎಲ್ಲ ನಾನು ಬಾಳೆ ಗಿಡ ನೆಟ್ಟಿದ್ದೆ, ಆದರೆ ಕಡ್ದು ಹಾಕಿದೆ ಅಂತ. ಯಾಕೆ ಅಂತ ಕೇಳುವಾಗ ಅವರಿಗೆ ಯಾರೋ ಹೇಳಿದ್ರಂತೆ, ಬಾಳೆಯನ್ನು ನೆಟ್ಟರೆ ಬಾಳೆ ಗಿಡದ ಬೇರುಗಳು ಅಡಿಕೆಗೆ ಹಾಕಿದಂತಹ ಗೊಬ್ಬರಗಳನ್ನು ತಿಂದು ನಮ್ಮ ಭೂಮಿ ಬರಡಾಗ್ತದೆ, ಅಡಿಕೆಯಲ್ಲಿ ಇಳುವರಿ ಬರುವುದಿಲ್ಲ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಕೇವಲ ಒಂದೇ ಒಂದು ಗಿಡವನ್ನು ನಿಮಗೆ ತೋರಿಸಿ, ಅಡಿಕೆ ಗಿಡವನ್ನು ತೋರಿಸಿ, ಅಡಿಕೆಗೆ ಬಾಳೆ ಅಥವಾ ಯಾವುದೇ ಎಡೆ ಕೃಷಿ ನೆಟ್ಟರೆ ಹಾನಿ ಆಗ್ತದ, ಅದು ಗೊಬ್ಬರವನ್ನು ತಿಂತದ ಅಥವಾ ಏನು ಮಾಡ್ತದೆ ಅಂತ ನಾವು ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅಡಿಕೆ ಗಿಡ ಮಧ್ಯದಲ್ಲಿದೆ, ಆ ಕಡೆ ಒಂದು ಬಾಳೆ ನೆಟ್ಟಿದ್ದೇನೆ, ಈ ಕಡೆ ಒಂದು ಬಾಳೆ ನೆಟ್ಟಿದ್ದೇನೆ. ಈ ಅಡಿಕೆ ಗಿಡಕ್ಕೆ ಯಾವುದೇ ಪೋಷಕಾಂಶ ಸಿಗದೆ ಇದರಲ್ಲಿ ಯಾವುದೇ ಇಳುವರಿ ಬರಬಾರ್ದು ಅಲ್ವಾ? ಹಾಗಾಗಿ ಈ ಗಿಡದಲ್ಲಿ ಹೇಗಿದೆ ಇಳುವರಿ ಅಂತ ನೋಡುವ. ನಾನು ಈ ಕಡೆ ಒಂದು ಬಾಳೆ, ಈ ಕಡೆ ಒಂದು ಬಾಳೆ ಮಾತ್ರ ಅಲ್ಲ, ಪಕ್ಕದಲ್ಲಿ ಒಂದು ಕೊಕ್ಕೋ ಗಿಡ ಕೂಡ ನೆಟ್ಟಿದ್ದೇನೆ. ಕೊಕ್ಕೋ ಗಿಡಕ್ಕೆ ತುಂಬ ಜನರು ಒಂದು ತಪ್ಪು ಕಲ್ಪನೆ ಇದೆ, ಅದರ ಬೇರುಗಳಂತೂ ಗೊಬ್ಬರವನ್ನು ತಿಂದೇ ಬಿಡ್ತದೆ ಅಂತ. ಅಷ್ಟೇ ಅಲ್ಲದೆ ಆಚೆ ಬದಿಯಲ್ಲಿ ಒಂದು ಕಾಫಿ ಗಿಡ ಕೂಡ ನೆಟ್ಟಿದ್ದೇನೆ. ಇಷ್ಟು ಗಿಡಗಳು ಈ ಅಡಿಕೆ ಗಿಡದ ಪಕ್ಕದಲ್ಲಿದೆ. ಒಂದು, ಎರಡು, ಮೂರು, ನಾಲ್ಕು ಗಿಡಗಳು ಅಡಿಕೆ ಪಕ್ಕದಲ್ಲೇ ಇದೆ ಸ್ನೇಹಿತರೆ. ಹಾಗಾಗಿ ನಾವು ಈ ಅಡಿಕೆ ಗಿಡದಲ್ಲಿ ಇಳುವರಿ ಹೇಗಿದೆ ಅಂತ ನೋಡುವ ಬನ್ನಿ. ನೋಡಿ, ಈಗ ನಿಮಗೆ ನಿಮಗೆ ಸ್ಪಷ್ಟವಾಗಿ ಕಾಣಬಹುದು. ಕಡಿಮೆ ಅಂತ ಹೇಳಿದರೂ ಎರಡು ಸಾವಿರಕ್ಕಿಂತಲೂ ಹೆಚ್ಚು ಕಾಯಿ ಇರ್ಬೋದು ಸ್ನೇಹಿತರೆ, ಇದು ಒಂದೇ ಅಡಿಕೆ ಗಿಡದಲ್ಲಿ. ಈಗ ಹೇಳಿ ಸ್ನೇಹಿತರೆ, ಅಡಿಕೆ ಗಿಡದ ಪಕ್ಕದಲ್ಲಿ ಬಾಳೆ ಗಿಡ ನೆಟ್ಟರೆ ಏನಾದರೂ ಸಮಸ್ಯೆ ಇದೆ ಅಂತ. ನೋಡಿ, ಈ ಪಕ್ಕದ ಗಿಡವನ್ನು ನೋಡಿ, ಇದರಲ್ಲಿ ಹೇಗಿದೆ ಅಂತ. ಇದರಿಂದ ಎರಡು ಗೊನೆಯನ್ನು ನಾನು ತೆಗೆದಾಗಿದೆ ಸ್ನೇಹಿತರೆ, ಇನ್ನೂ ಅಡಿಕೆ ಇದೆ ನೋಡಿ. ಅದರ ಪಕ್ಕದ ಗಿಡ ನೋಡಿ, ಅಂದರೆ ಇಲ್ಲಿ ನೋಡಿ ಕಾಫಿ ಗಿಡ ಇದೆ. ಒಟ್ಟಾರೆಯಾಗಿ ಏನು ಹೇಳುವುದೇನಂತ ಹೇಳಿದರೆ ಸ್ನೇಹಿತರೆ, ನಮಗೆ ಅಡಿಕೆ ತೋಟದ ಒಳಗಡೆ ಬೇರೆ ಬೇರೆ ಗಿಡಗಳನ್ನು ನೆಟ್ಟರೆ ಗೊಬ್ಬರವನ್ನು ಅದು ತಿಂತದೆ ಅಂತ ಹೇಳುವುದು ಸುಳ್ಳು ಅಂತ ಆಯಿತು. ನಮಗೆ ಬೇಕಾದ ಅದೇ. ನಾವು ಯಾವುದೇ ವಿಷಯವನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿಯೇ ಕೃಷಿ ಮಾಡಿದರೆ ಮಾತ್ರ ನಮಗೆ ಲಾಭ ಆಗೋದು. ಅಡಿಕೆಯ ಇಳುವರಿಗೆ ಏನೂ ಸಮಸ್ಯೆ ಆಗಲಿಲ್ಲ ಅಂತ ಕ್ಲಿಯರ್ ಆಯಿತು ಅಲ್ವಾ? ಹಾಗಾಗಿ ನೋಡಿ ಸ್ನೇಹಿತರೆ, ಇನ್ನೇ ನೋಡಬೇಕು ನಾವು, ಮಣ್ಣಲ್ಲಿ ಏನಾಗಿದೆ, ಮಣ್ಣಲ್ಲಿ ಏನಾದರೂ ಬರಡಾಗಿದೆಯಾ, ಈ ವಿಷಯದ ಬಗ್ಗೆ ನೋಡು ಬನ್ನಿ. ಇಲ್ಲಿ ಅಡಿಕೆ ಗಿಡದ ಬುಡ ಇದೆ ನೋಡಿ. ನಾವು ಯಾವಾಗಲೂ ಹೇಳುವುದೇನು, ಅಡಿಕೆ ಗಿಡದ ಬುಡದಲ್ಲಿ ಬೇರುಗಳು ಹುಟ್ಟುವ ಜಾಗ, ಅಲ್ಲಿ ಯಾವುದೇ ರೀತಿಯ ಗೊಬ್ಬರಗಳು ಇರುವ ಅಗತ್ಯ ಇಲ್ಲ ಅಂತ. ಬೇಕಾದ್ದು ಗೊಬ್ಬರಗಳೆಲ್ಲ ಬಾಕಿ ಜಾಗದಲ್ಲಿ, ಅಂದರೆ ಅಡಿಕೆ ಗಿಡಗಿಂತ ದೂರ, ಹೆಚ್ಚು ಕಡಿಮೆ ಅಡಿಕೆ ಗಿಡದ ಸೋಗೆ ಅಷ್ಟು ದೂರಕ್ಕೆ. ನೋಡಿ, ಅಡಿಕೆ ಗಿಡದ ಸೋಗೆ ಎಲ್ಲಿದೆ ಅಂತ ಹೇಳಿದರೆ ನೋಡಿ, ಸಾಧಾರಣ ಈ ಮಟ್ಟಕ್ಕಿದೆ. ಅಂದರೆ ಹೆಚ್ಚು ಕಡಿಮೆ ಅಡಿಕೆ ಗಿಡದಿಂದ ಒಂದು ಮೂರ್ನಾಲ್ಕು ಅಡಿ ಅಂತರದಲ್ಲಿ ಇಷ್ಟು ದೂರದಲ್ಲಿ ಗೊಬ್ಬರಗಳು ರಚನೆ ಆಗಬೇಕು. ಅಡಿಕೆ ಗಿಡದಿಂದ ಒಂದು ನಾಲ್ಕು ಅಡಿ ದೂರದಕ್ಕೆ ಬಾಳೆ ಗಿಡ ಇದೆ.
ನಿಮಗೆ ಸೂಕ್ಷ್ಮವಾಗಿ ಗಮನಿಸಿದರೆ ಇಲ್ಲಿ ಎರೆಹುಳಗಳ ಹಿಕ್ಕೆಗಳು ಕಾಣ್ಬೋದು ನೋಡಿ. ಇದು ಎರೆಹುಳಗಳ ಹಿಕ್ಕೆಗಳು. ಇದರ ಪಕ್ಕದಲ್ಲಿ ನೀವು ಗಮನಿಸಿದರೆ ನಿಮಗೆ ಅಡಿಕೆ ಗಿಡದ ಬೇರುಗಳು ಕಾಣ್ಬೋದು ನೋಡಿ. ನೋಡಿ ಎಲ್ಲಿ ಗೊಬ್ಬರ ಇದೆ, ಎಲ್ಲಿ ರಚನೆ ಆಗಿದೆ, ಎಲ್ಲ ಜಾಗದಲ್ಲೂ ಗೊಬ್ಬರನೇ, ಎಲ್ಲಿಯೂ ಗೊಬ್ಬರ ಇಲ್ಲ ಅಂತಲ್ಲ. ಹಾಗಾಗಿ ಅಡಿಕೆ ಗಿಡದ ಬೇರುಗಳು ಕೂಡ ಎಲ್ಲಿ ಗೊಬ್ಬರ ಇದೆಯೋ ಅಲ್ಲಿ ಅದರ ಬೇರುಗಳು ಕೂಡ ಇದೆ ನೋಡಿ. ಇಷ್ಟು ಸ್ಪಷ್ಟವಾಗಿ ನಾನು ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟು ಕ್ಲಿಯರಾಗಿ ನಿಮಗೆ ಎಲ್ಲಿಯೂ ಮಾಹಿತಿ ಸಿಗಲಿಕ್ಕಿಲ್ಲ. ಅಂದರೆ ಇಲ್ಲಿ ನಾನು ಯಾವುದೇ ಗೊಬ್ಬರ ಕೊಡದೆ ಇಳುವರಿ ಪಡಿತಾ ಇದ್ದೇನೆ. ನೋಡಿ, ಇಲ್ಲಿಯೇ ಇದೆ ಬಾಳೆ, ನನ್ನ ಕೈ ತಾಗುವಷ್ಟು, ಅಂದರೆ ಈ ಅಡಿಕೆ ಗಿಡದ ಬೇರು ಇಲ್ಲಿದೆ ನೋಡಿ. ಇದೇ ಬಾಳೆ ಗಿಡ, ಒಂದು ಅಡಿಯಷ್ಟು ದೂರದಲ್ಲಿ ಮಾತ್ರ ಇದೆ. ಲೆಕ್ಕಾಚಾರದಲ್ಲಿ ನೋಡೋದಾದರೆ ಎಲ್ಲ ಅಂಶಗಳನ್ನು ಈ ಬಾಳೆ ಹೀರಿಕೊಂಡು ಈ ಅಡಿಕೆ ಮರ ಬರಡಾಗಬೇಕಿತ್ತು ಅಲ್ವಾ? ಆದರೆ ಆಗಿದೆ. ಇಲ್ಲಿರುವ ಮಣ್ಣಿನ ಬಣ್ಣವನ್ನು ಗಮನಿಸಿ ನೀವು. ನಾವು ನೋಡಬೇಕಾದ್ದು ನಮಗೆ ಸಾಮಾನ್ಯ ಜನರಿಗೆ ಮಣ್ಣಿನ ಬಣ್ಣ ಕಪ್ಪು ಕಪ್ಪಾಗಿದ್ದರೆ ಗೊಬ್ಬರ ಆಗಿದೆ ಅಂತ ಲೆಕ್ಕ, ಅಂದರೆ ಅದು ಹ್ಯೂಮಸ್ ಅಂತ ಹೇಳುವುದು ಅದಕ್ಕೆ. ನೋಡಿ ಕಳೆಗಳೆಷ್ಟಿದೆ ಅಂತ ನೋಡಿ, ವಿವಿಧ ರೀತಿಯ ಹೂವಿನ ಗಿಡಗಳು. ಇದರಿಂದ ಎಷ್ಟು ಲಾಭ? ಜೇನುಹುಳಗಳಿಗೆ ಆಹಾರ, ಪರಾಗ, ಮಕರಂದ ಎಲ್ಲ ಸಿಗ್ತದೆ. ಇದರಲ್ಲಿ ಮಕರಂದ ಸಿಗುವುದಿಲ್ಲ, ಪರಾಗ ಸಿಗ್ತದೆ. ಅಷ್ಟೇ ಅಲ್ಲದೆ ಈ ಗಿಡದ ಎಲೆಗಳು, ಹಣ್ಣಾದ ಎಲೆಗಳು ನೋಡಿ, ಈ ರೀತಿ ಹಣ್ಣಾದ ಎಲೆಗಳು ಭೂಮಿಗೆ ಬಿದ್ದಾಗ ಇಲ್ಲಿರುವ ಎರೆಹುಳಗಳು, ಜೀವಿಗಳೆಲ್ಲ ಇದನ್ನು ತಿಂದು ಈ ರೀತಿಯ ಹಿಕ್ಕೆಯನ್ನು ಹಾಕಿ ಮಾಡಿಕೊಡ್ತದೆ ನಮಗೆ. ಈ ಹಿಕ್ಕೆಯನ್ನು ತಿನ್ನಲಿಕ್ಕೆ ಇಲ್ಲಿ ನೋಡಿ ನೇರವಾಗಿ ಬೇರಿದೆ ಅಲ್ವಾ? ತೋಟದ ರಚನೆ ಹೇಗಿದೆ ಅಂತ ಇಡೀ ತೋಟವನ್ನು ಸುತ್ತಿಕೊಂಡು ಬರಬೇಕಾಗಿಲ್ಲ ಸ್ನೇಹಿತರೆ. ಇಲ್ಲಿ ಕೇವಲ ಒಂದೇ ಒಂದು ಅಡಿಕೆ ಗಿಡದಲ್ಲಿ ನಿಮಗೆ ಎಲ್ಲ ಮಾಹಿತಿಯನ್ನು ಕೊಡ್ಬೋದು. ಇಡೀ ತೋಟದ ಇಡೀ ಚಿತ್ರಣವನ್ನು ನಿಮಗೆ ಹೇಳ್ಬೋದು. ಅಂದರೆ ಅಡಿಕೆ ಗಿಡದ ಪಕ್ಕದಲ್ಲಿ ಬಾಳೆ ಇದೆ, ಬಾಳೆಯ ಸುತ್ತಮುತ್ತ ಎಲ್ಲ ಅಡಿಕೆ ಗಿಡಗಳ ಬೇರಿದೆ. ಹಾಗಾಗಿ ಅಡಿಕೆ ಗಿಡಗಳ ಬೇರುಗಳ ಒಟ್ಟಿಗೆ ನಮ್ಮ ಬಾಳೆ ಗಿಡಗಳ ಬೇರು ಕೂಡ ಇರ್ತದೆ. ಇಲ್ಲಿ ಬಾಳೆ ಯಾಕೆ ನೆಡುವುದು ಅಂತ ಹೇಳಿದರೆ ಈ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳಿಗೆ ರಸವತ್ತಾದ ಊಟ ಸಿಗಲಿ ಅಂತ. ನೋಡಿ ಎಷ್ಟೆಲ್ಲ ತ್ಯಾಜ್ಯಗಳು, ಕಳೆಗಳಿದೆ ಅಂತ ಹೇಳಿದರೆ, ಈ ಬಾಳೆಯಿಂದ ರಚನೆ ಆಗ್ತದೆ ಅಂತ ಹೇಳಿದರೆ ನೋಡಿ, ಇಲ್ಲಿ ದೊಡ್ಡ ಒಂದು ಗೊನೆಯನ್ನು ನಾನು ಕಡ್ದಾಕಿದ್ದೇನೆ ನೋಡಿ. ಗೊನೆಯನ್ನು ಕಡ್ದ ನಂತರ ಇಲ್ಲಿರುವ ಎಲ್ಲ ವಸ್ತುಗಳು ಜೀವಿಗಳಿಗೆ, ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ. ಇದರ ಒಳಗೆ ಬೇಕಾದಷ್ಟು ಕೋಟಿ ಕೋಟಿ ಜೀವಿಗಳಿರ್ತದೆ ಸ್ನೇಹಿತರೆ. ಇಲ್ಲಿ ಕಣ್ಣಿಗೆ ಕಾಣುವಂಥದ್ದು ಮತ್ತು ಕಾಣದೇ ಇರುವಂಥದ್ದು. ಇಲ್ಲಿರುವಂತಹ ಆಹಾರ ವಸ್ತುಗಳನ್ನೆಲ್ಲ ಹೊರ ಜಾಗಕ್ಕೆ ಇರುವೆಗಳು ಸಾಗಿಸ್ತದೆ. ನೀವು ನೋಡಿರ್ಬೋದು, ಇರುವೆಗಳು ಎತ್ತಿಕೊಂಡು ಹೋಗುವುದನ್ನು ನೋಡಿರ್ಬೋದು. ಅಂದರೆ ನಮ್ಮ ಜಮೀನಲ್ಲಿ ಸಪ್ಲೈಯರ್ ಕೆಲಸವನ್ನು ಇರುವೆಗಳೇ ಮಾಡ್ತದೆ. ನಾವು ಯಾವುದೇ ಕೂಲಿ ಕಾರ್ಮಿಕರನ್ನು ನೇಮಿಸಿಕೊಳ್ಳುವಂತಹ ಅಗತ್ಯವೇ ಬರುವುದಿಲ್ಲ. ಇಲ್ಲಿ ಒಂದು ಬಾಳೆಗೊನೆಯಲ್ಲಿ ಹಣ್ಣಾಗಿದೆ ನೋಡಿ, ಕಾಣಬಹುದು ನಿಮಗೆ, ಗೊನೆಯಲ್ಲೇ ಹಣ್ಣಾಗಿದೆ. ನಾನು ಯಾವುದೇ ಕಾರಣಕ್ಕೂ ಆದಷ್ಟು ಗೊನೆಯಲ್ಲಿಯೇ ಹಣ್ಣಾಗಲಿಕ್ಕೆ ಬಿಡ್ತೇನೆ. ಯಾಕಂತ ಹೇಳಿದರೆ ಒಂದೆರಡು ಹಣ್ಣುಗಳನ್ನು ಹಕ್ಕಿ ಪಕ್ಷಿಗಳು ತಿನ್ನಲಿ ಅಂತ. ನಂತರ ನಾವು ತಿನ್ನುವ, ನೆರೆಕೆರೆಯವರಿಗೆ ಕೊಡುವ, ಆಮೇಲೆ ಗೊಬ್ಬರವಾಗಿ ಮಾಡ್ಬೋದಲ್ವ ಸ್ನೇಹಿತರೆ, ಒಳ್ಳೆಯ ರಸವತ್ತಾದ ಗೊಬ್ಬರವಾಗಿ ಮಾಡ್ಬೋದಲ್ಲ. ನೋಡಿ ಈ ಹಣ್ಣಾದ ಬಾ ಬಾಳೆಗೊನೆ ಇಲ್ಲಿದ್ದರೆ ನೋಡಿ, ಈ ಅಡಿಕೆ ಗಿಡವನ್ನು ನೋಡಿ, ಇದರಿಂದ ಮೂರ್ನಾಲ್ಕು ಗೊನೆಯನ್ನು ಈಗಾಗಲೇ ತೆಗೆದಾಗಿದೆ ಸ್ನೇಹಿತರೆ. ಆದರೂ ಇನ್ನೂ ಇಷ್ಟು ಅಡಿಕೆ ಇದೆ. ಪಕ್ಕದ ಗಿಡವನ್ನು ನೋಡಿ ಹೇಗಿದೆ ಅಡಿಕೆ ನೋಡಿ.
ಇದರ ಬುಡದಲ್ಲೂ ಬಾಳೆ ಇದೆ, ಎಲ್ಲ ಕಡೆಯೂ ಬಾಳೆ ಇದೆ, ಕೊಕ್ಕೋ ಇದೆ, ಜಾಯಿಕಾಯಿ ಇದೆ, ನುಗ್ಗೆ ಇದೆ, ಎಲ್ಲ ಗಿಡಗಳಿದೆ. ಅಂದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾದ್ದು ಏನಂತ ಹೇಳಿದರೆ, ನೂರಕ್ಕೆ ತೊಂಬತ್ತರಷ್ಟು ಕೃಷಿಕರು ತಪ್ಪು ಮಾಹಿತಿಯಲ್ಲೇ ಹೋಗ್ತಾ ಇದ್ದಾರೆ. ಎಲ್ರಿಗೂ ತಲೆ ಬಿಸಿ ಏನು, ತುಂಬ ಜನರು ಹೇಳ್ತಾರೆ ಹೇಗೆ ಮಾರ್ರೆ ಅಡಿಕೆ ಹೆಕ್ತೀರಿ ಅಂತ. ನಮಗೆ ಅಡಿಕೆ ಹೆಕ್ಕುವುದು ದೊಡ್ಡ ಸಂಗತಿ ಅಲ್ಲ, ಅಡಿಕೆ ಆಗೋದು ಮುಖ್ಯ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ. ಈ ರೀತಿಯಲ್ಲಿ ರಾಶಿ ರಾಶಿ ಅಡಿಕೆ ಆದರೆ ನಮಗೆ ಹೆಕ್ಕುವುದು ಒಂದು ಕಷ್ಟ ಅಂತ ಆದರೆ ಅದಕ್ಕೆ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಅಂದರೆ ಅನುಭವಿಸಲಿಕ್ಕೂ ಗೊತ್ತಿರಬೇಕು. ಎಲ್ಲವನ್ನು ನಾವು ಕೇವಲ ಯಾರ್ಯಾರೋ ಮಾತನ್ನು ಕೇಳಿ ತಪ್ಪು ತಪ್ಪು ಮಾಹಿತಿಯನ್ನು ಕೇಳಿಕೊಂಡು ನಾವು ಕೃಷಿಯನ್ನು ಮಾಡಿದರೆ ಕೃಷಿಯಲ್ಲಿ ಖುಷಿಯಲ್ಲಿ ಇರಲಿಕ್ಕೆ ಆಗೋದಿಲ್ಲ. ನೋಡಿ, ಇಲ್ಲಿ ಅಡಿಕೆಯನ್ನು ಹೆಕ್ಕಿಯಲ್ಲೂ ಇಟ್ಟದ್ದು ನಾನು ಗೋಣಿಯಲ್ಲಿ. ನೋಡಿ ಎಷ್ಟು ಗುಣಮಟ್ಟದ ಹಣ್ಣುಗಳು, ಅಡಿಕೆಯ ಹಣ್ಣುಗಳು ಅಂತ ನೋಡಿ. ಇದು ನಾನು ಹೆಕ್ಕಿಯಲ್ಲೂ ಇಟ್ಟದ್ದು. ನೋಡಿ ಎಷ್ಟು ಕಳೆ ಇಲ್ಲಿ ಇದೆ ಅಂತ ಹೇಳಿದರೆ, ನೋಡಿ ಇದೊಂದು ಅವಳಿ ಜವಳಿ ತೋಟದಲ್ಲಿರುವಂಥ ಅಡಿಕೆ ಗಿಡಗಳು. ಇದರಲ್ಲಿ ನಾನು ಎರಡೆರಡು ಗೊನೆಯನ್ನು ತೆಗೆದಿದ್ದೇನೆ ಸ್ನೇಹಿತರೆ ಈಗಾಗಲೇ. ಆದರೂ ಇನ್ನೂ ಎಷ್ಟು ಅಡಿಕೆ ಇದೆ ಅಂತ ನೀವೇ ನೋಡಿ. ಆದರೆ ಇಲ್ಲಿರುವ ಕಳೆಗಳನ್ನು ಕೂಡ ನೋಡಿ ಹೇಗಿದೆ ಅಂತ. ಯಾವುದು ಕಳೆ? ಈ ಹಳದಿ ಹೂವಿನ ಗಿಡ ಅಂತ ಹೇಳ್ತಾರೆ. ತುಂಬ ಜನರ ಶತ್ರು ಇದು, ತುಂಬ ಜನರ ಶತ್ರು ಅಂದರೆ ಮಾಹಿತಿ ಇಲ್ಲದವರ ಶತ್ರು. ಮಾಹಿತಿ ಇದ್ದವರಿಗೆ ಇದು ಮಿತ್ರ. ಇದರಷ್ಟು ಒಳ್ಳೆಯ ಕಳೆ ಯಾವುದಿಲ್ಲ ಅಂತ ಹೇಳ್ತೇನೆ ನಾನು. ಆದರೆ ಕಳೆ ಒಂದೇ ವಿಧದ್ದು ಇರಬೇಕಂತಲ್ಲ, ವಿವಿಧ ರೀತಿಯ ಕಳೆ ಇರಬೇಕು. ನಮ್ಮ ಜಮೀನಿನಲ್ಲಿ ವಿವಿಧ ರೀತಿಯ ಕಳೆ ಇಲ್ಲದಿದ್ದರೆ ನಾವು ಬೇರೆ ಬೇರೆ ರೀತಿಯ ಗಿಡಗಳನ್ನು ನೆಡಬೇಕು. ಇಷ್ಟೇ ಸ್ನೇಹಿತರೆ. ಇಲ್ಲಿ ಕಾಫಿ ಇದೆ, ಅಲ್ಲಿ ಕೊಕ್ಕೋ ಇದೆ. ನೋಡಿ, ಕೊಕ್ಕದ ಪಕ್ಕನೇ ನಾನು ಬಾಳೆ ಇಟ್ಟಿ ನೆಟ್ಟಿದ್ದೇನೆ. ಅಂದರೆ ನಮಗೆ ಇಲ್ಲಿ ಬಾಳೆಯಿಂದ ತುಂಬ ಲಾಭ ಯಾಕೆ ಆಗ್ತದೆ ಅಂತ ಹೇಳಿದರೆ, ಒಂದನೇದಾಗಿ ಅತಿ ಕಡಿಮೆ ಹಣದಲ್ಲಿ ಮಾಡುವಂತಹ ಒಂದು ಕೃಷಿ ಬಾಳೆ. ಖುಷಿಯಲ್ಲೂ ಬಾಳೆ, ಎಲ್ಲದರಲ್ಲೂ ಬಾಳೆ. ಬಾಳೆ ಇದ್ದರೆ ಬಾಳು ಬೆಳಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಬಾಳೆ ನಮ್ಮ ತೋಟದಲ್ಲಿ ಅತಿ ಅಗತ್ಯ. ಅಷ್ಟೇ ಅಲ್ಲದೆ ಇಳುವರಿಗೆ ಬೇಕಾಗಿ ಕೂಡ ಅತ್ಯಗತ್ಯ. ನೋಡಿ, ಈಗಾಗಲೇ ಹೆಚ್ಚಿನವರ ಎಲ್ಲ ಅಡಿಕೆ ತೋಟದಲ್ಲಿ ಅಡಿಕೆ ಇಳುವರಿ ಖಾಲಿ ಖಾಲಿ ಇದ್ರೂ ಕೂಡ ನನ್ನ ತೋಟದಲ್ಲಿ ಇನ್ನೂ ತುಂಬ ಅಡಿಕೆ ಇದೆ. ನನಗೆ ಕೊಟ್ಟದ್ದು ಯಾವುದು? ನಾನು ಹಾಕಿದ ಗೊಬ್ಬರ ಅಲ್ಲ, ನಾನು ಹಾಕುವ ಗೊಬ್ಬರನೂ ಅಲ್ಲ, ನಾನು ಹಾಕ್ತಾನೂ ಇಲ್ಲ. ಆದರೆ ಈ ಮಣ್ಣಿನಲ್ಲಿರುವಂತಹ ಜೀವಿಗಳು, ಎರೆಹುಳಗಳು, ಗೆದ್ದಲುಗಳು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತದೆ. ನನ್ನನ್ನು ಈ ಅಡಿಕೆ ಗಿಡ ಸಾಕ್ತಾ ಇರ್ತದೆ. ಅಡಿಕೆ ಗಿಡಕ್ಕೆ ಊಟವನ್ನು ಆ ಎರೆಹುಳ ಅಥವಾ ಇನ್ನಿತರ ಜೀವಿಗಳು ಕೊಡ್ತಾ ಇರ್ತದೆ. ಒಟ್ಟಾರೆಯಾಗಿ ಒಂದು ಸಹಬಾಳ್ವೆಯಲ್ಲಿ ಹೋಗ್ತಾ ಇರ್ತದೆ ಸ್ನೇಹಿತರೆ. ನಾವು ಮನುಷ್ಯರು ನೆಮ್ಮದಿಯಿಂದ ಕೃಷಿಯಲ್ಲಿ ಇರ್ಬೋದು. ಆದರೆ ಈ ಮಾಹಿತಿ ಗೊತ್ತಿಲ್ಲದವರು ಮಾತ್ರ ತಲೆ ಬಿಸಿಯಲ್ಲಿ ಇರ್ತಾರೆ ಅಷ್ಟೇ. ಸಾಲ ಮಾಡಿ ಸೋಲ್ತಾ ಇರ್ತಾರೆ ಅಷ್ಟೇ ಅಲ್ಲದೆ ಇಳುವರಿ ಇಲ್ಲ, ಹಾಗೆ ರೋಗ ಅದು ಇದು ಅಂತ ತಲೆ ಬಿಸಿಯಲ್ಲಿ ಇರ್ತಾರೆ. ನಾವು ಗೊತ್ತಿದ್ದವರು, ಮಾಹಿತಿಯನ್ನು ತಿಳ್ಕೊಂಡವರು ಕೃಷಿಯಲ್ಲಿ ಖುಷಿಯಲ್ಲಿ ಇರ್ಬೋದು ಸ್ನೇಹಿತರೆ. ಇಷ್ಟೇ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.